ನಗರ ಪೊಲೀಸ್ ವಿವಿಧ ಠಾಣೆಗಳಲ್ಲಿ ಒಳ್ಳೆಯ ಕೆಲಸ ಮಾಡಿರುವ ಪ್ರಕರಣಗಳನ್ನು ತಮ್ಮ ಮುಂದೆ ಇಡ್ತಾ ಇದ್ದೀವಿ. ಅದರಲ್ಲಿ ಪ್ರಥಮವಾಗಿ ವಿಶ್ವವಿದ್ಯಾಲಯ police station inspector Sushil, A C P suburban Rajanna ಮತ್ತು ಅವರ ಟೀಮ್, ಅದರಲ್ಲಿ ವಿಶೇಷವಾಗಿ ಎಸ್ I Syed Ghouse ಮತ್ತು ಸಿಬ್ಬಂದಿಯವರಾದ ಸಂಜಯ್ ಕುಮಾರ್, ಪ್ರಕಾಶ್, ರಾಜ್ಕುಮಾರ್, ಪ್ರಕಾಶ್ ಬಾಗೇವಾಡಿ, ನಾಗೇಂದ್ರ ಮತ್ತು ಎಲ್ಲರೂ ಸೇರಿ ಒಂದು ಒಳ್ಳೆಯ ಒಂದು ಅಂತಾರಾಜ್ಯ ಹಗಲು ಕಣ್ಣು ಕನ್ನ ಕಳುವು ಮಾಡ್ತಾ ಇರುವ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಬಂಧಿತನಾದ ಆರೋಪಿ ಹೆಸರು ಸೈಯದ್ ಹಮೀದ್ ಮೆಹಬೂಬ್ ಅಂತ, ಸುಮಾರು ನಲವತ್ತೇಳು ವರ್ಷ, ಮೂಲತಃ ಇವನು ತೆಲಂಗಾಣದ ಹೈದರಾಬಾದ್. ಈ ಕಳೆದ ಕೆಲವು ತಿಂಗಳುಗಳಿಂದ ನಗರದಲ್ಲಿ ಹಗಲು ಕಣ್ಣು ಕಳುವು ಆಗ್ತಾ ಇತ್ತು. ಅದರಲ್ಲಿ ನಾವು ವಿಶೇಷ ತಂಡವನ್ನು ಮಾಡಲಾಗಿತ್ತು ಮತ್ತು ಕೆಲವು ಸಾಕ್ಷ್ಯಗಳನ್ನು ಏನೇನು ಲೀಡ್ಸ್ ಇದೆ ಅದರಲ್ಲಿ ತನಿಖೆಯನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲಿ ಕೆಲವು ನಮಗೆ ದೊರೆತ ಸಿ ಸಿ ಟಿ ವಿ ಕ್ಯಾಮ್ರಾಗಳಲ್ಲಿ, ಆ C C T V train ಮೇಲ್ಗಡೆ ಒಬ್ಬ ಅನುಮಾನಾಸ್ಪದ ವ್ಯಕ್ತಿಯ ಒಂದು ಲೀಡ್ ಸಿಗುತ್ತೆ. ಅದರ ಮೇಲೆಗೆ ಬೆನ್ನತ್ತಿದಾಗ ಅವನು ಒಂದು ಬ್ಲ್ಯಾಕ್ ಕಲರ್ ಸ್ಕೂಟಿಯಲ್ಲಿ ಬಂದು ಅಪರಾಧ ಮಾಡೋದು ಗೊತ್ತಾಗುತ್ತೆ. ಮತ್ತು ಇನ್ನಷ್ಟು ನಾವು ತನಿಖೆ ಮಾಡಿದಾಗ ಅವನು ಏನು ಆರೋಪಿ ಇದ್ದಾನೆ, ಅವನು ರೈಲ್ವೆ ಸ್ಟೇಷನ್ ಹತ್ರ ಹೋಗಿ ಬ್ಲ್ಯಾಕ್ ಸ್ಕೂಟಿಯನ್ನು ಡ್ರಾಪ್ ಮಾಡಿ ಮತ್ತು ಅಲ್ಲಿಂದ ಟ್ರೈನಿಗೆ ಸಂಚಾರ ಮಾಡ್ತಾ ಇರೋದನ್ನು ಮಾಹಿತಿ ಬರುತ್ತೆ. ಮತ್ತೆ ಈ ಟೀಮ್ ಇನ್ನೂ ಹೆಚ್ಚಿನ ಮಾಹಿತಿ ಕಲೆ ಹಾಕಿದಾಗ ಆರೋಪಿಯನ್ನು ಐಡೆಂಟಿಫೈ ಮಾಡ್ತಾರೆ. ಮಾಡಿ ಅವನನ್ನು ತೆಲಂಗಾಣದ ಹೈದರಾಬಾದ್ನಿಂದ ಬಂಧನ ಮಾಡಿ ಕರೆದುಕೊಂಡು ಬರುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವನ ಬಂಧನದಿಂದ ಒಟ್ಟು ಏಳು ಹಗಲು ಕಣ್ಣು ಕನ್ನ ಕಳುವು ಪ್ರಕರಣಗಳು ಪತ್ತೆಯಾಗಿದ್ದಾವೆ. ನಿಯರ್ಲಿ ಹನ್ನೊಂದು ಲಕ್ಷ ಬೆಲೆ ಬಾಳುವ ಚಿನ್ನಾಭರಣಗಳು ಕೂಡ ಮತ್ತು ಅವನ ಕೃತ್ಯಕ್ಕೆ ಉಪಯೋಗಿಸಿದ್ದು ಏನು ಒಂದು ರಾಡ್ ಇದೆ ಹೌಸ್ ಬ್ರೇಕ್ ಮಾಡಲಿಕ್ಕೆ, ಅದನ್ನು ಕೂಡ ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಮತ್ತು ಈ ಒಂದು ಮೋಡಸ್ ಆಪರೆಂಡಿ ಏನಂತಂದರೆ, ಈ ಹೈದರಾಬಾದ್ನಿಂದ ಇಲ್ಲಿ ಟ್ರೈನಿಗೆ ಗೂಡ್ಸ್ಗೆ ಅವನು ಬೈಕ್ ಹಾಕ್ತಾನೆ. ಬ್ಲ್ಯಾಕ್ ಕಲರ್ ಏನು ಸ್ಕೂಟಿ ಇದೆ ಅವನು ಗೂಡ್ಸ್ ಟ್ರೈನಿಗೆ ಹಾಕ್ತಾನೆ ಮತ್ತು ಇಲ್ಲಿ ಬಂದು ಅದನ್ನು ತೆಗೆದುಕೊಂಡು ರೆಕ್ಕಿ ಮಾಡಲಿಕ್ಕೆ ಮತ್ತು ಅಪರಾಧ ಮಾಡಲಿಕ್ಕೆ ಆ ವಾಹನವನ್ನು ಬಳಸ್ತಾನೆ. ಮತ್ತು ಅಪರಾಧ ಮುಗಿದ ನಂತರ ಮತ್ತೆ ಅದನ್ನು ಗೂಡ್ಸ್ ಟ್ರೈನಿಗೆ ಹಾಕಿ ವಾಪಸ್ ಇವನನ್ನು ಹೈದರಾಬಾದ್ಗೆ ಸಾಗಿಸ್ತಾ ಇದ್ದಾನೆ. ಸೊ ಅದಕ್ಕೆ ನಮಗೆ ಕೆಲವು ಟೆಕ್ನಿಕಲ್ ಲೀಡ್ಸು ಸಿಕ್ಕಿದೆ ಮತ್ತು ಅವನು ಸಂಚಾರ ಮಾಡ್ತಾ ಇರೋದು ಯಾವ ಡೇಟಿಗೆ ಅಫೆನ್ಸ್ ಆಗಿದೆ, ಆ ಟೈಮಲ್ಲಿ ಅವನು ಬಂದು ಓಡಾಡ್ತಾ ಇರಬೇಕಾದಾಗ ಏನು ಸಿ ಸಿ ಟಿ ವಿ ಫುಟೇಜಲ್ಲಿ ನಮಗೆ ಕ್ಯಾಪ್ಚರ್ ಆಗಿತ್ತು. ಉದಾಹರಣೆಗೆ ಏನು ಇದು ಇದೆ ನಮ್ಮದು ಬ್ಲ್ಯಾಕ್ ಕಲರ್ ಸ್ಕೂಟಿ, ಅದರಲ್ಲಿ ಏನು ಸಂಚಾರ ಮಾಡ್ತಾ ಇದ್ದ ಅದನ್ನು ಕೂಡ ನಮಗೆ ಸಿಕ್ಕಿದೆ. ಮತ್ತು ಅವನು ಸಂಚಾರ ಮಾಡ್ತಾ ಇರಬೇಕಾದ್ರೆ ಏನು ಟ್ರೈನ್ ಟಿಕೆಟ್ ಸೈಮಲ್ಟೇನಿಯಸ್ಲಿ ಮೂವ್ಮೆಂಟ್ ಬಗ್ಗೆ ನಮಗೆ ಅದನ್ನು ಕೂಡ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ಯಶಸ್ವಿಯಾಗಿದ್ದಾರೆ. ಹಾಗಾಗಿ ನಾನು ಎಂಟೈರ್ ತಂಡಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಎಷ್ಟು ಸರಿ ಬಂದು ಹೋಗ್ತಾ ಇದ್ದಾರೆ ಸರ್ ಅವ?
ಏನು ಹೇಳಿ? ಹಾ, ಇವನು ಇಲ್ಲಿ ನಮ್ಮ ನಗರದಲ್ಲಿ ಫಸ್ಟ್ ಟೈಮ್ ಅರೆಸ್ಟ್ ಆಗ್ತಾ ಇದ್ದಾನೆ. ಮತ್ತು ಇವನು ಈಗ ಆಲ್ರೆಡಿ ತಾವು ಹೇಳಿದ್ರೆ ಅಂತಾರಾಜ್ಯ ಕಳ್ಳ ಕಳವು ಮಾಡೋನಿದ್ದಾನೆ. ಇವನು ಅಂತರ್ಜಿಲ್ಲಾ ಮತ್ತು ಅಂತರ್ರಾಜ್ಯ, ಯಾಕಂತಂದ್ರೆ ಇವನು ತೆಲಂಗಾಣದ ವಿವಿಧ ನಗರಗಳಲ್ಲಿ, ಜಹೀರಾಬಾದ್ ಇರ್ಬೋದು, ಸಿಕಿಂದ್ರಾಬಾದ್ ಇರ್ಬೋದು, ವಾರಂಗಲ್ ಇರ್ಬೋದು, ಹೈದರಾಬಾದ್ ಇರ್ಬೋದು, ಹಾಗೆ ವಿವಿಧ ನಗರಗಳಲ್ಲಿ ಕೂಡ ಇವನ ಮೇಲೆ ಅರವತ್ತಕ್ಕಿಂತ ಹೆಚ್ಚು ಅಲ್ಲಿ ಪ್ರಕರಣಗಳಿದ್ದಾವೆ. ಮತ್ತು ಇತ್ತೀಚೆಗೆ ಅವನು ಇಲ್ಲಿ ಕಲಬುರಗಿ ನಗರದಲ್ಲಿನೂ ಬಂದು ಒಂದೇ ಏರಿಯಾ ಸೆಲೆಕ್ಟೆಡ್, ಈ ಕಲಬುರಗಿ ನಗರದ ಔಟ್ಸ್ಕರ್ಟ್ಸ್, ಎಸ್ಪೆಷಲಿ ಯೂನಿವರ್ಸಿಟಿ ಲಿಮಿಟ್ಸ್ಗಳಲ್ಲಿರುವ ಏರಿಯಾಗಳಲ್ಲಿ ಟಾರ್ಗೆಟ್ ಮಾಡಿ ಅಪರಾಧ ಮಾಡ್ತಾ ಇದ್ದ. ಹಾಗಾಗಿ ಇದನ್ನು ಸ್ಪೆಷಲ್ ಟೀಮ್ ಮಾಡಿ ಒಂದು ಪತ್ತೆ ಮಾಡಲಿಕ್ಕೆ ನಾವು ಫಾರ್ಮ್ ಮಾಡಿದ್ವಿ. ತಂಡ ಅವನನ್ನು ಪತ್ತೆ ಮಾಡುವಲ್ಲಿ ಮತ್ತು ಬಂಧನ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗಾಗಿ ಎಂಟೈರ್ ಟೀಮಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇಲ್ಲಿ ಕರ್ನಾಟಕದಲ್ಲಿ ಕಲಬುರಗಿ ಜಿಲ್ಲೆ ಒಂದೇ ಆಯ್ಕೆ ಮಾಡೋದು.
ಏನು ಹೇಳಿ?
ಕರ್ನಾಟಕದಲ್ಲಿ ಕಲಬುರಗಿ ಜಿಲ್ಲೆ ಒಂದೇ ಆಯ್ಕೆ ಮಾಡೋದು.
ಈಗ ಇಲ್ಲಿ ಸ್ಟಾರ್ಟ್ ಮಾಡಿದ್ದು ಇಲ್ಲಿ ಕಲಬುರಗಿ ನಗರದಲ್ಲಿ.
ಅಲ್ಲ, ಇದು ಬೈಕು ಪಾರ್ಸಲ್ ಹಾಕಿದ್ರಲ್ಲ ಸರ್ ಗೂಡ್ಸಲ್ಲಿ, ಅದು ಅದು ಫೇಕ್ ಇತ್ತ, ಅದು ಅವನದೇ ಇತ್ತ ಒರಿಜಿನಲ್?
ಅವನದೇ ಬೈಕ್, ಅವನದೇ ಬೈಕ್.
ಇಲ್ಲ, ಅದೇ ನಂಬರ್ ಆಧಾರದ ಮೇಲೆ ನೀವು.
ಎಷ್ಟು ಸರಿ ಬಂದು ಹೋಗ್ತಾರೆ ಸರ್ ಅವನು ಆ ರೀತಿ?
ಟೋಟಲ್ ಏಳು ಅಪರಾಧಗಳಾಗಿದ್ದಾವೆ.
ಏಳು ಸರಿ ಬಂದು ಹೋಗಿದ್ದಾರೆ.
ಬಂದು ಒಂದ್ ಒಂದ್ ಎರಡು ಮೂರು ದಿವಸ ಹಾಲ್ಟ್ ಮಾಡ್ತಾನೆ, ರೆಕ್ಕಿ ಮಾಡ್ತಾನೆ ಮತ್ತು ಬೇಸಿಕಲಿ ಇವನು ಡೇ ಎಚ್ ಬಿ ಟಿ ಮಾಡ್ತಾನೆ, ಅಂದ್ರೆ ಹಗಲು ಹಗಲು ಕಳ್ಳ ಕಳವು ಮಾಡ್ತಾನೆ. ಸೊ ಡೇ ಟೈಮಲ್ಲಿ ಅಪರಾಧ ಮಾಡಿ ಮತ್ತೆ ಯಶಸ್ವಿ ಆದ ತಕ್ಷಣ ತಿರುಗಿ ಹೈದರಾಬಾದ್ ಹೋಗ್ತಾನೆ.
ಕಲಬುರ್ಗಿ ಕಲಬುರ್ಗಿ ಆಯ್ಕೆ ಯಾಕೆ ಅನ್ನೋ
ಇಲ್ಲಿ ಲೋಕಲ್ದವ್ರು ಯಾರು ಸಪೋರ್ಟ್ ಮಾಡಿದ್ರು ಈ ಥರ? ಲೋಕಲ್ದವ್ರು ಯಾರು ಜೊತೆಗೆ?
ಸಿಂಗಲ್ ಅಫೆಂಡರ್ ಅವನು, ಒಬ್ಬನೇ ಬಂದು ಅಪರಾಧ ಮಾಡ್ತಾನೆ, ಒಬ್ಬನೇ ಬಂದು ರೆಕ್ಕಿ ಮಾಡ್ತಾನೆ. ಸೊ ಎಂಟೈರ್ ಈವನ್ ಅಲ್ಲಿ ಬೇರೆ ಕಡೆನೂ ಇದ್ದದ್ದು ಮೆಜಾರಿಟಿ ಎಲ್ಲ ಅವನು ಸಿಂಗಲ್ ಅಫೆಂಡರ್.
ಎಷ್ಟು ತಿಂಗಳಿಂದ ಮಾಡ್ತಾ
ಕಳೆದ ಒಂದು ಮೂರ್ನಾಲ್ಕು ತಿಂಗಳುಗಳಿಂದ ಅವನ ಆಕ್ಟಿವಿಟಿ ಜಾಸ್ತಿ ಇದೆ.
ಅಲ್ಲ, ಕಲಬುರ್ಗಿ ಕಲಬುರ್ಗಿ ಆಯ್ಕೆ ಒಂದ್ ಕಡೆ ಆದ್ರೆ ಯೂನಿವರ್ಸಿಟಿನೇ ಯಾಕೆ ಆಯ್ಕೆ ಅಂತ?
ಔಟ್ಸ್ಕರ್ಟ್ಸ್ಗಳಲ್ಲಿರುವ ಮನೆಗಳು ಮತ್ತು ಇಂಡಿಯಾ ಏನು ಐಸೋಲೇಟೆಡ್ ಮನೆಗಳಿರ್ತವೆ, ಅಂತ ಒಂಟಿ ಮನೆಗಳನ್ನು ಹೆಚ್ಚಿನದಾಗಿ ಟಾರ್ಗೆಟ್ ಮಾಡೋದು. ಎಲ್ಲಿ ನಿಮಗೆ ಈಗ ಹೆಚ್ಚಿನದಾಗಿ ಏನು ಅಫೆನ್ಸಸ್ ಆಗಿದ್ದಾವೆ, ಯಾವುದೂ ಮನೆಗಳಿಗೆ ಸಿ ಸಿ ಟಿ ವಿ ಇಲ್ಲ. ನಮಗೆ ಸಿಕ್ಕಿದ್ದು ಆ ಮೂವ್ಮೆಂಟ್ಗಳಲ್ಲಿ ವಿತಿನ್ ಫೈವ್ ಹಂಡ್ರೆಡ್ ಮೀಟರು ಆ ರೇಡಿಯಸಲ್ಲಿ ನಾವು ಮನೆಗಳನ್ನು ಸಿ ಸಿ ಟಿ ವಿಗಳನ್ನು ಚೆಕ್ ಮಾಡಿದಾಗ ನಮಗೆ ಕೆಲವು ಸಾಕ್ಷಿಗಳು ಸಿಕ್ಕಿತ್ತು. ಆ ಸಾಕ್ಷಿಗಳ ಆಧಾರದ ಮೇಲ್ಗಡೆ ಈ ಆರೋಪಿಯನ್ನು ಪತ್ತೆ ಹಚ್ಚಲಿಕ್ಕೆ ಟೀಮ್ ಯಶಸ್ವಿಯಾಗಿದೆ. ಆಪರೇಷನ್.